ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಮ್ಮೆಲ್ಲರಿಗೂ ಅನಂತ ವಂದನೆಗಳು. ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಪುಣ್ಯಭೂಮಿ ಎನಿಸಿಕೊಂಡಿರ್ತಕ್ಕಂಥ ಜಕನೂರು ಮತ್ತು ಕುಂಚನೂರ ಶ್ರೀ ಮಾದಣ್ಣ ಮದಗೊಂಡೇಶ್ವರರ ಒಂದು ಜಾತ್ರಾ ನಿಮಿತ್ತವಾಗಿ ದಿನಾಂಕ 20/9/2024ರಿಂದ ದಿನಾಂಕ 21/9/2024ರವರೆಗೆ 2 ದಿನಗಳ ಪರ್ಯಂತರ ಈ ದೇವಸ್ಥಾನದಲ್ಲಿ ವೈಭವದಿಂದ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ಕಾರ್ಯಕ್ರಮಕ್ಕೆ ಅವರಿವರೆನ್ನದೇ ಜಾತಿ, ಮತ, ಪಂಥ, ಭೇದ ಭಾವೈಕ್ಯಗಳನ್ನು ಬಿಟ್ಟು ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಅಂತಕ್ಕಂಥ ಭಾವನೆಗಳನ್ನು ಇಟ್ಟುಕೊಂಡು ಸಮಸ್ತ ನಾಡಿನ ಜನತೆ ಹಾಗೂ ಪ್ರಸಿದ್ಧ ಕಲಾವಿದರು ಕೂಡ ಈ ಜಾತ್ರೆಗೆ ಬರಬೇಕಂತ ಅವರಲ್ಲಿ ನಾನು ಭಕ್ತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ದಿನಾಂಕ 20/9/2024ರಂದು ಬೆಳಗ್ಗೆ ಸದ್ಗುರುವಿನ ಪೂಜೆ, ಪುನಸ್ಕಾರ, ಹೋಮ ಇತ್ಯಾದಿ ಕಾರ್ಯಕ್ರಮಗಳೊಂದಿಗೆ ಈ ಕ್ಷೇತ್ರಕ್ಕೆ ರಾಜ್ಯದ ರಾಜಕೀಯ ನಾಯಕರು ಕೂಡ ಬರ್ತಾ ಇದ್ದಾರೆ. ಅವರನ್ನ ವಾದ್ಯ ವೈಭವದೊಂದಿಗೆ ಬರಮಾಡಿಕೊಂಡು ವೇದಿಕೆಯ ಮೇಲೆ ಜಾನಪದ ಕಲೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿ ಉತ್ತರ ಕರ್ನಾಟಕದ ಜನಮನ ಗೆದ್ದಿರ್ತಕ್ಕಂಥ ಕಲಾವಿದರಿಗೆ ಸನ್ಮಾನ ಸಮಾರಂಭವಿರುತ್ತದೆ. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಲು ರಾಜಕೀಯ ಹಿರಿಯ ನಾಯಕರು ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ವಿಜಯಪುರದ ಶಾಸಕರು ಆಗಿರ್ತಕ್ಕಂಥ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ಜಿಯವರು ಕೂಡ ನಮ್ಮ ನಿಮ್ಮೆಲ್ಲರ ಕಲಾವಿದರನ್ನು ಉದ್ದೇಶಿಸಿ ಮಾತನಾಡಲು ಈ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ತಪ್ಪದೇ ಎಲ್ಲ ಕಲಾವಿದರು ಈ ಕ್ಷೇತ್ರಕ್ಕೆ ಬರಬೇಕಂತ ಅವರಲ್ಲಿ ನಾನು ಭಕ್ತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಇನ್ನೊಂದು ವಿಷಯ ಕಲಾವಿದರಲ್ಲಿ ಕೇಳ್ಕೊಳ್ಳೋದು ಏನು ಅಂತ ಕೇಳಿದ್ರೆ, ನನ್ನ ಆತ್ಮೀಯ ಬಂಧುಗಳೇ, ದಿನಾಂಕ 20/9/2024 ಮತ್ತು ದಿನಾಂಕ 21/9/2024 ಈ 2 ದಿನಗಳ ಪರ್ಯಂತರ ನೀವೆಲ್ಲೇ ಕಾರ್ಯಕ್ರಮ ಬೇರೆ ಕಡೆ ಹಿಡಿದ್ರೂ ಕೂಡ ಅದನ್ನು ಕ್ಯಾನ್ಸಲ್ ಮಾಡಿ ದಯವಿಟ್ಟು ಕುಂಚನೂರ ಜಕನೂರ ಮಠದಲ್ಲಿ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು ಅಂತ ಡೊಳ್ಳಿನ ಕಲಾವಿದರಲ್ಲಿ ನನ್ನೊಂದು ಮನವಿ ಇರುತ್ತದೆ. ಯಾಕಂದ್ರೆ ಇದು ತಮ್ಮದೇ ಆಗಿರ್ತಕ್ಕಂಥ ಜಾತ್ರೆ. ಈ ಜಾತ್ರೆಯನ್ನು ಬಿಟ್ಟು ಬೇರೆ ಕಡೆ ಹಾಡಕ್ಕೆ ಹೋಗಬಾರ್ದು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳುತ್ತಾ, ಈ ಜಾತ್ರೆಯಲ್ಲಿ ವಿಶೇಷವಾಗಿ ಕಲಾವಿದರನ್ನು ಉದ್ದೇಶಿಸಿ ಬಸನಗೌಡ ಪಾಟೀಲ್ಜಿ ಅವರು ಮಾತಾಡಿ ಅಧಿವೇಶನದಲ್ಲಿ ನಮ್ಮ ಕಲಾವಿದರ ಬಗ್ಗೆ ಮಾತಾಡೋರಿದ್ದಾರೆ. ಅದರ ಸಲುವಾಗಿ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಯಾರೂ ತಪ್ಪಿಸಲಾರ್ದೇ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತರಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮಾದಣ್ಣ ಮದಗೊಂಡೇಶ್ವರ ಜಾತ್ರೆಯು 20-9-2024ರಿಂದ 21-9-2024ರವರೆಗೆ ಭವ್ಯವಾಗಿರ್ತಕ್ಕಂಥ ಜಾತ್ರೆ ಭಕ್ತ ವೃಂದದಲ್ಲಿ ನೆರವೇರುವುದು. 20-9-2024ರಂದು ಡಾಕ್ಟರ್ ಮಾಧುಲಿಂಗ ಅಪ್ಪಾಜಿ ಅವರ ಅಪ್ಪಣೆಯ ಮೇರೆಗೆ ಪೂಜಾ ಹವನ ವಂದಾದಿಗಳನ್ನು 9:30 ಗಂಟೆಗೆ ಮುಗಿಸಿಕೊಂಡು ವೇದಿಕೆ ಕಾರ್ಯಕ್ರಮ 10 ಗಂಟೆಗೆ ಪ್ರಾರಂಭಗೊಳ್ಳಿದೆ. ಈ ವೇದಿಕೆ ಕಾರ್ಯಕ್ರಮಕ್ಕೆ ನಾಡಿನ ಗಣ್ಯಮಾನ್ಯರು ಈ ನಮ್ಮ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ವಿಜಾಪುರ ಜಿಲ್ಲೆಯ ಸಚಿವರು, ಸಕ್ಕರೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರೊಂದಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಿಂದ ಶ್ರೀಮತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಈ ನಮ್ಮ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಅದಲ್ಲದೆ ಮಾತಿನ ಮುತ್ತು, ಬಹುಶಃ ಮಾತನಾಡ್ಲಿಕ್ಕೆ ಹತ್ರ ಇಡೀ ಇಡೀ ವಿಧಾನಸೌಧವೇ ನಡುಗಬೇಕು ಅಂತ ಮಾತಿನ ಮುತ್ತಾಗಿರ್ತಕ್ಕಂಥ CM Ibrahim ಸಾಹೇಬರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಲ್ಲದೆ ಇನ್ನು ನಿಖಿತ್ ಕುಮಾರ್ ಮೌರ್ಯ ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಇಡೀ ನಾಡಿನ ತುಂಬೆಲ್ಲ ಹೊಕ್ಕು ಹೋರಾಡಿ ಎಲ್ಲಿ ಕಾರ್ಯಕ್ರಮ ನಡೀತದನೋ ಅಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ರಾಯಣ್ಣನ ಜೀವನ ಚರಿತ್ರೆಯನ್ನ ನಾಡಿನ ತುಂಬ ಬಿತ್ತರಿಸಿರ್ತಕ್ಕಂಥ ನಿಖಿತ್ ಮೌರ್ಯ ಅವರು ಕೂಡ ಈ ನಮ್ಮ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಇಂಥ ಸಮಾರಂಭದಲ್ಲಿ ಕಲಾವಿದರಿಗೆ ಮಹಾರಾಷ್ಟ್ರ ಕರ್ನಾಟಕ ರಾಜ್ಯದಲ್ಲಿ ಅತಿ ಉತ್ತಮ ರೀತಿಯಿಂದ ಕಲೆಯನ್ನ ಸೇವೆ ಸಲ್ಲಿಸಿ ಕಲೆಗೆ ಒಂದು ಬೆಲೆ ತಂದಿರತಕ್ಕಂಥ ಗಣ್ಯಮಾನ್ಯರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಪ್ರಶಸ್ತಿ ಮಾಡಿ ಸನ್ಮಾನಿಸ್ತಕ್ಕಂಥ ಕೆಲಸ ಶ್ರೀಮಠದ ವತಿಯಿಂದ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಡೊಳ್ಳಿನ ಕ್ಷೇತ್ರ ಇರ್ಬೋದು, ಅದೇ ತರನಾಗಿ ಗೀಗಿ ಪದ ಇರ್ಬೋದು, ಚೌಡ್ಕಿ ಪದ ಇರ್ಬೋದು. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಮಂಗಳಮುಖಿಯರಿಗೆ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಮಾಧುಲಿಂಗ ಅಪ್ಪಾಜಿ ಅವರು ಹಮ್ಮಿಕೊಂಡಿದ್ದಾರೆ. ಇಂಥ ಎಲ್ಲ ಸಮಾರಂಭವನ್ನು ಕಣ್ಣಾರೆ ಕಣ್ತುಂಬ ಒಮ್ಮೆ ನೋಡಬೇಕು. ವಿಶೇಷವಾಗಿ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಜಕನೂರು ಮಠಪ್ಪ ಅಂತ ಕೇಳಿದ್ರೆ ನಾವು ಹೋಗ್ತಿದ್ವಿ ಶಿವನ ಮೂರ್ತಿ ನೋಡಾಕ ಮುರುಡೇಶ್ವರಕ್ಕೆ ಹೋಗ್ತಿದ್ವಿ. ಮತ್ತೆಲ್ಲಿ ಹೋಗ್ತಿದ್ರೆ ವಿಜಾಪುರದ ಶಿವಗೇರಿಗೆ ಹೋಗ್ತಿದ್ವಿ. ಶಿವಗೇರಿ ಮುರುಡೇಶ್ವರ ಎರಡನ್ನು ತಂದ ಎಲ್ಲಿಟ್ಟಾರ ಅಂತ ಕೇಳಿದ್ರ ಅದನ್ನ ಜಕನೂರು ಗ್ರಾಮದಾಗ ತಂದಿಟ್ಟಿರ್ತಕ್ಕಂಥ ಪೂಜ್ಯರ ವೈಭವದ ಶಿವನನ್ನು ಕಾಣಬೇಕಾದ್ರೆ ನಾವೆಲ್ಲಿ ಬರಬೇಕು? ಜಕನೂರು ಮಠಕ್ಕೆ ಬರಬೇಕು. ಇಂಥ ಕಾರ್ಯಕ್ರಮದಲ್ಲಿ ಕಲಾವಿದರಿಗೆ ದೊಡ್ಡ ಪ್ರಮಾಣದಲ್ಲಿ ಸನ್ಮಾನದ ಇಷ್ಟೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಮರುದಿನ ವಿಶೇಷವಾಗಿರ್ತಕ್ಕಂಥ ಸರ್, ಬಹುಶಃ ನಾವೆಲ್ಲ ಕರ್ನಾಟಕ ರಾಜ್ಯದಾಗ ಅಲ್ಲಿ ವಿಧಾನಸೌಧದಾಗ ಮಾತಾಡೋದು ನೋಡಿದೀವಿ. ಆದ್ರ ನಿಜವಾಗಿಯೂ ಅಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು 21ನೇ ತಾರೀಕು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಗೋವಾದ ಮುಖ್ಯಮಂತ್ರಿ ಕೂಡ ಆಗಮಿಸ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರೈತರ ಬೃಹತ್ ಆಗಿರ್ತಕ್ಕಂಥ ಸಮಾವೇಶ ನೆರವೇರ್ತಾ ಇದೆ 21ನೇ ತಾರೀಕು. ರೈತರ ಸಮಸ್ಯೆಗಳು ಏನದಾವ, ಆ ಸಮಸ್ಯೆಗಳಿಗೆ ಪರಿಹಾರ ಮಾಡ್ಬೇಕಾದ್ರೆ ನಾವು ಯಾರ ಜೊತೆ ಹೋರಾಡ್ಬೇಕಂತಕ್ಕಂಥ ಸಮಗ್ರವಾಗಿರ್ತಕ್ಕಂಥ ಚರ್ಚಾ ಕೂಟ ಏರ್ಪಡಿಸಿದಂಗ ಶ್ರೀಮಠದಲ್ಲಿ ರೈತರ ಬಗ್ಗೆ ಅಪ್ಪಾಜಿ ಅವರ ಕಾಳಜಿ ತೆಗೆದುಕೊಂಡಿದ್ದಾರೆ. ಇಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳ್ತಾನ. ತಮಗೂ ಹಾಗೂ ಇನ್ನುಳಿದ ಎಲ್ಲ ಕಲಾರಂಗದವರು ತಮ್ಮ ತಮ್ಮ ಕಲೆಯನ್ನು ಸೇವೆ ಸಲ್ಲಿಸಲಿಕ್ಕೆ ನಾವು 5ರಿಂದ 10 ನಿಮಿಷ ವೇದಿಕೆ ಮೇಲೆ ಕೊಡ್ತಾ ಇದ್ದೀವಿ. ಭಜನಾದವರು ಬರ್ಬೋದು, ಡೊಳ್ಳಿನವರು ಬರ್ಬೋದು, ಬೀಗಿ ಪದವರು ಬರ್ಬೋದು, ಚೌಡಿಕೆದವರು ಬರ್ಬೋದು. ಒಟ್ಟಾರೆ ಕಲಾವಿದರ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರ ನಮ್ಮ ಭಾಗದೊಳಗೆ ಯಾರಾದ್ರೂ ಇದ್ರೆ ಡಾಕ್ಟರ್ ಮಾಧುಲಿಂಗ ಅಪ್ಪಾಜಿ ಅಂತ ಭಾಳ ಅಭಿಮಾನದಿಂದ ಹೇಳ್ತಾ ಇದ್ದೀವಿ ಸರ್. ಅವೆಲ್ಲ ಕಾರ್ಯಕ್ರಮಕ್ಕೆ ತಾವು ಬರಬೇಕು, ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ನಮಸ್ಕಾರ ಸರ್, ಬನ್ನಿ.
ಸನ್ಮಾನ್ಯರೇ, ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕುಂಚನೂರು ಜಕನೂರು ಗ್ರಾಮದ ಮಾದಣ್ಣ ಮಧುಗುಂಡೇಶ್ವರ ಜಾತ್ರಾ ಪ್ರಯುಕ್ತವಾಗಿ ಈ ಆಶ್ರಮದಲ್ಲಿ ಸದ್ಗುರುಗಳು ಮಾಧುಲಿಂಗೇಶ್ವರ ಸದ್ಗುರುಗಳ ಒಂದು ಆಶ್ರಯದಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ದಿನಾಂಕ 20/9/2024 ಜಾತ್ರೆ ಪ್ರಾರಂಭ. ಬೆಳಿಗ್ಗೆ ಪೂಜೆ ಪುನಸ್ಕಾರ ಹೋಮ ಹವನಾದಿಗಳಿಂದ ಪೂಜೆ ಪ್ರಾರಂಭವಾಗಿ 10 ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗ್ತವೆ. ಈ ಕಾರ್ಯಕ್ರಮದಲ್ಲಿ ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಾದಂಥ ಶಿವಾನಂದ ಎಸ್ ಪಾಟೀಲ್ ಸಾಹೇಬರು ಬರ್ತಾರೆ. ಹಾಗೆ ಮಕ್ಕಳ ಕಲ್ಯಾಣ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬರ್ತಾರೆ. ಮತ್ತು ಅಬಕಾರಿ ಸಚಿವರಾದಂತಹ ತಿಮ್ಮಾಪುರ್ ಸಾಹೇಬ್ರವರು, ನಿಖಿತ್ ಕುಮಾರ್ ಮೌರ್ಯ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಸದ್ಗುರುವಿನ ಈ ಒಂದು ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆಯುವುದರಿಂದ ಇಲ್ಲಿ ಕಲಾವಂತರು, ನಾಗರಿಕರು, ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು. 21ನೇ ತಾರೀಕು ಮತ್ತೆ ಬೆಳಗಿನಿಂದ ಕಾರ್ಯಕ್ರಮ ಚಾಲು. ಆವತ್ತಿನ ದಿವಸ 21ನೇ ತಾರೀಕು ಗೋವಾದ ಮುಖ್ಯಮಂತ್ರಿಗಳು ಬರ್ತಾರೆ. ಬಸನಗೌಡರು ಪಾಟೀಲ್ ಯತ್ನಾಳ್ರವರು ಮಾಜಿ ಸಚಿವರು, ಇವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದರೊಟ್ಟಿಗೆ ಈ ಕಾರ್ಯಕ್ರಮ ತುಂಬ ಅದ್ಧೂರಿಯಾದಂತಹ ಕಾರ್ಯಕ್ರಮ. ಮಲ್ಕಾರ ಸಿದ್ಧ ಮಾಧುಲಿಂಗರ ಒಂದು ಭೇಟಿ ಕಾರ್ಯಕ್ರಮ ತುಂಬ ಅದ್ಧೂರಿಯಾದಂತಹ ಈ ಕಾರ್ಯಕ್ರಮವನ್ನು ನೋಡೋದಕ್ಕೆ ತಾವುಗಳೆಲ್ಲ ಇಲ್ಲಿಗೆ ಬರಬೇಕು ಅಂತ ನಿಮ್ಮೆಲ್ಲರಿಗೂ ಸಹಿತ ಸ್ವಾಗತವನ್ನು ಕೋರ್ತಾ ಇದ್ದೀನಿ.